ಇನ್ನು 8 ವರ್ಷದ ಹಿಂದೆ ನಾಪತ್ತೆಯಾಗಿದ್ದಂತಹ ಒಂದು ವಿಮಾನದ ಅವಶೇಷಗಳು ಈಗೇನು ಪತ್ತೆಯಾಗಿವೆ. ಸಮುದ್ರದ ಆಳದಲ್ಲಿ ಈ ಸೇನಾ ವಿಮಾನದ ಅವಶೇಷಗಳು ಪತ್ತೆಯಾಗಿರುವಂಥದ್ದು. ಬಂಗಾಳ ಕೊಲ್ಲಿಯ ಸಮುದ್ರದ ಆಳದಲ್ಲಿ ಈ ಸೇನಾ ವಿಮಾನದ ಅವಶೇಷಗಳು ಪತ್ತೆಯಾಗಿವೆ. ಕಳೆದ 2016ರ ಜುಲೈನಲ್ಲಿ ನಾಪತ್ತೆಯಾಗಿದ್ದಂತಹ ಸೇನಾ ವಿಮಾನ ಇದು. ಸುಮಾರು 3400 ಮೀಟರ್ ಸಮುದ್ರದ ಆಳದಲ್ಲಿ ಅವಶೇಷ ಈಗ ಪತ್ತೆಯಾಗಿದೆ. ವಿಮಾನದ ಕೊನೆಯ ಲೊಕೇಶನ್ ಆಧರಿಸಿ ಹುಡುಕಾಟ ನಡೀತಾ ಇತ್ತು. 8 ವರ್ಷಗಳಿಂದಲೂ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ರು. IAFಗೆ ಸೇರಿದಂತಹ ಒಂದು ವಿಮಾನ AN-32, ಈ ಒಂದು ವಿಮಾನದ ಅವಶೇಷಗಳು ಈಗ ಪತ್ತೆಯಾಗಿವೆ. 2016ರಲ್ಲಿ ಹೊರಟಿದ್ದಂಥ ಈ ಒಂದು ವಿಮಾನ ಆದರೆ 8 ವರ್ಷಗಳ ಹಿಂದೆ ಕಣ್ಮರೆಯಾಗಿತ್ತು. ಏನಾಯಿತು, ಎಲ್ಲಿ ಕ್ರ್ಯಾಶ್ ಆಗಿದೆಯಾ ಅಥವಾ ಬೇರೆ ಎಲ್ಲಾದರೂ ಹೋಗಿ ಲ್ಯಾಂಡ್ ಆಗಿದೆಯಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಾಕಷ್ಟು ಪ್ರಶ್ನೆಗಳೆದ್ದಿದ್ವು, ತನಿಖೆಗಳು ನಡೀತಾ ಇದ್ವು. ಸೊ ಕೊನೆಯ ಒಂದು ಲೊಕೇಶನನ್ನು ಆಧರಿಸಿ ಆ ಒಂದು ಭಾಗದಲ್ಲಿ ತನಿಖೆ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಈಗ 8 ವರ್ಷಗಳ ಬಳಿಕ ಈಗ ಗೊತ್ತಾಗಿದೆ, ಒಳಗಡೆ ಸಮುದ್ರದ ಆಳದಲ್ಲಿ ಅವಶೇಷಗಳು ಪತ್ತೆಯಾಗಿವೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
Multibeam sonar, synthetic aperture sonar, high resolution photography, so ಆ ಎಲ್ಲ ಟೆಕ್ನಾಲಜಿಯನ್ನು ಬಳಸಿ ಈ ಒಂದು ವಿಮಾನವನ್ನು ಪತ್ತೆ ಹಚ್ಚೋದರಲ್ಲಿ ಈಗ ಸಫಲರಾಗಿದ್ದಾರೆ. ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರದ ಆಳದಲ್ಲಿ ಲಭ್ಯವಾಗಿರುವಂತಹ ಅವಶೇಷಗಳು.
ಇನ್ನು TV9 ವರದಿಗೆ ಧನ್ಯವಾದ ತಿಳಿಸಿದ ಏಕನಾಥ್ ಶೆಟ್ಟಿ ಪತ್ನಿ. TV9ನಲ್ಲಿ ಸುದ್ದಿ ನೋಡಿ ಜಯಂತಿ ಶೆಟ್ಟಿ ಧನ್ಯವಾದವನ್ನ ತಿಳಿಸಿದ್ದಾರೆ. ಎಷ್ಟು ನೋವಿರಬೇಡ ಅವರ ಮನಸ್ಸಲ್ಲಿ. ಪತಿಯ ನಾಪತ್ತೆಯ ವಿಚಾರ ತಿಳಿಸಿದ್ದಕ್ಕೆ ಧನ್ಯವಾದ ಅನ್ನೋದಾಗಿ ಹೇಳಿದ್ದಾರೆ. ಯೋಧ ಏಕನಾಥ್ ಶೆಟ್ಟಿ ನಾಪತ್ತೆಯಾಗಿ 7 ವರ್ಷಗಳೇ ಕಳೆದು ಹೋಗಿತ್ತು. 2016ರಲ್ಲಿ ಏಕನಾಥ್ ಶೆಟ್ಟಿ ಇದ್ದಂತ ವಿಮಾನ ನಾಪತ್ತೆಯಾಗಿತ್ತು. 7 ವರ್ಷಗಳು ಕಳೆದು ಹೋಯಿತು. 8 ವರ್ಷಗಳ ಕಾಲ, ಇದು 8ನೇ ವರ್ಷ. 8 ವರ್ಷಗಳ ಕಾಲ ಎಲ್ಲಿದ್ದಾರೆ, ಏನಾಗಿತ್ತು, ನಾಪತ್ತೆ ಆಗಿರೋದೆಲ್ಲಿ, ಇದ್ಯಾವುದರ ಸುಳಿವೂ ಕೂಡ ಇರಲಿಲ್ಲ. ಪತ್ತೆ ಮಾಡೋದಕ್ಕೆ ಸಾಕಷ್ಟು ತಂತ್ರಜ್ಞಾನವನ್ನು ಬಳಸಲಾಗಿತ್ತು, ಹುಡುಕಾಟಗಳು ನಡೆಸಲಾಗಿತ್ತು. 3 ತಿಂಗಳವರೆಗೂ ಕೂಡ ಯಾವುದೇ ಚಿಕ್ಕ ಸುಳಿವು ಕೂಡ ಸಿಕ್ಕಿಲ್ಲ. ಇದೀಗ 8 ವರ್ಷಗಳ ನಂತರದಲ್ಲಿ ವಿಮಾನ ಪತ್ತೆಯಾಗಿದೆ. ಜೊತೆಗೆ ಅದರಲ್ಲಿ ಇದ್ದಂತ 20ಕ್ಕೂ ಹೆಚ್ಚು ಯೋಧರು ಮೃತಪಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಷ್ಟು ವರ್ಷಗಳವರೆಗೂ ಎಲ್ಲಿದೆ, ಎಲ್ಲಿ ಹೋಗಿದ್ದಾರೆ, ಎಲ್ಲಿ ನಾಪತ್ತೆಯಾಗಿತ್ತು, ಆ ಪತ್ತೆಯಾಗಿದೆಯಾ, ಇದ್ಯಾವುದು ಗೊತ್ತಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವರ ಕುಟುಂಬದಲ್ಲೊಂದು ಆಶಯ ಇರುತ್ತೆ, ವಾಪಸ್ ಬರ್ತಾರೆ, ವಾಪಸ್ ಬರ್ಬೋದು ಅನ್ನುವಂಥದ್ದು. ಆದ್ರೆ ಇವತ್ತು ಗೊತ್ತಾಗ್ತಾ ಇರುವಂತಹ ವಿಚಾರ ಅವರು ಇನ್ನಿಲ್ಲ ಅನ್ನುವಂಥದ್ದು.
ಇನ್ನು ಅವರ ಪತ್ನಿ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
2016 ಜುಲೈ 22ರಂದು ನಾನು ಶಾಲೆಯಲ್ಲಿ ಇರಬೇಕಾದ್ರೆ ಫೋನ್ ಕಾಲ್ ಬಂತು ಅಂಡಮಾನಿಂದ, ಹೀಗೆ ಟ್ರೈನ್ ಇದು ಲೈನ್ ಮಿಸ್ ಆಗಿದೆ ಫ್ಲೈಟು, ಹೀಗೆ ಹೇಗೆ ಏನು ಅಂತ ಹೇಳುವಾಗ ನಾನು ಸಡನ್ನಾಗಿ ಆಶ್ಚರ್ಯ ಆಯ್ತು ನನಗೆ. ಅವತ್ತು ಬೆಳಗ್ಗೆ 8:30ಗೆ ಅವರು ಹೋಗಬೇಕಾಗಿತ್ತು ಅಂಡಮಾನಿಗೆ. 8:30 ಫ್ಲೈಟು ಒಂದು 3 ಗಂಟೆ ಹೊತ್ತಿಗೆ ನನಗೆ ಕಾಲ್ ಬಂತು, ಹೀಗೀಗೆ ವಿಷಯ ಏನು, ನೀವು ತಲೆಬಿಸಿ ಮಾಡ್ಕೊಳ್ಬೇಡಿ, ನಾವೆಲ್ಲ ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅಂತೆಲ್ಲ ಫೋನ್ ಕಾಲ್ ಬಂತು. ಆಗ ನಾನು ಮನೆಗೆ ಕಾಲ್ ಮಾಡಿದೆ. ನನ್ನ ಅಕ್ಕನ ಮಗ ಇದ್ದಾನೆ, ಹಾಗೆ ತಮ್ಮ ಅಂದರೆ ಎಲ್ಲ ಅವರಿಗೆಲ್ಲ ಕಾಲ್ ಮಾಡುವಾಗ ಅವರು ಹೇಳಿದರು, ಹೌದಾ ಆಂಟಿ, ಮಧ್ಯಾಹ್ನ 1 ಗಂಟೆಯಿಂದಲೇ TV9ನಲ್ಲಿ ಇದು news ಪ್ರಸಾರ ಆಗ್ತಾ ಇದೆ, ಅದನ್ನೇ ಹೈಲೈಟ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಧೈರ್ಯ ಬರಲಿಲ್ಲ. ಆದರೆ ಅಂಕಲ್ ಹೋಗುವ ಫ್ಲೈಟು 8:30ಗೆ ಹೋಗುವವರು ಎಲ್ರಿಗೂ ಗೊತ್ತಿತ್ತು ಅದು. ಹಾಗಾಗಿ ಅದೇ ಫ್ಲೈಟ್ ಆಗಿರ್ಬೋದು ಅಂತ ಹೇಳಿ ಅವರಿಗೂ ಭಯ ಆಯಿತು ಅಂತ ಹೇಳ್ಕೊಂಡ್ರು. 8:30ಗೆ ಆ ಫ್ಲೈಟ್ ಹೋದದ್ದು ಹೀಗೀಗೆ ಆಗಿದೆ, ಎಲ್ಲ ಡೀಟೇಲ್ಸನ್ನು ಮೊದಲಾಗಿ TV9 ಅವರು ಪ್ರಸಾರ ಮಾಡಿದರು. ಅದನ್ನು ನೋಡಿ ಮತ್ತೆ ಮನೆಗೆ ನಾನು ತಕ್ಷಣ ಬಂದೆ ಶಾಲೆಯಿಂದ. ಬಂದು ಚಾನಲ್ ಇದು TV on ಮಾಡುವಾಗ ಅದೇ ಪ್ರಸಾರ ಆಗ್ತಾ ಇತ್ತು TV9ನಲ್ಲಿ. ನಿನ್ನೆ ಕೂಡ ಅವರು ರಾತ್ರಿ ಹೊತ್ತು ಹೈಲೈಟ್ ಆಗಿ ಬ್ರೇಕಿಂಗ್ news ಅಂತ ಹೇಳಿ ಇದನ್ನು ಪ್ರಸಾರ ಮಾಡಿದರು. ಹೀಗೀಗೆ ಇವರ ಬಗ್ಗೆ ವಿಶೇಷವಾಗಿ ಹೈಲೈಟ್ ಮಾಡಿ Missing ಆಗಿರುವ ಬಗ್ಗೆ, ಅದು ಅವಶೇಷಗಳು ಸಿಕ್ಕಿದೆ ಅಂತ ಹೇಳ್ಕೊಂಡು ತಿಳಿಸಿದ್ರು TV9ನಲ್ಲಿ.